ಮೇಲೆ ಇಟ್ಕೊಡ್ರಿ, ಹಿಂದೆ ಇರೋರು ಮೇಲೆ ಇಟ್ಕೊಡ್ರಿ ಅಣ್ಣ.
ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಇವತ್ತೇನು ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ವಹಿಸ್ಕೊಂಡ ಮೇಲೆ ಅವರ ಎರಡು ವರ್ಷದ ಸಾಧನೆಯನ್ನು ಒಂದು ಕಿರುಹೊತ್ತಿಗೆ ಮಾಡಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಯುವ ಸಮುದಾಯದ ಕೈಯಲ್ಲಿ ಅರ್ಹ ಫಲಾನುಭವಿಗಳು ಕಾರ್ಮಿಕರ ಬಳಿಗೆ ಹೋಗಿ ಅವರಿಗೆ ಮಾಹಿತಿಯನ್ನು ತಿಳಿಸುವಂಥ ಕಾರ್ಯವನ್ನು ಇವತ್ತು ಮಾನ್ಯ ಸಂತೋಷ್ ಲಾಡ್ ಅವರು ನಮಗೆಲ್ಲ ನಮ್ಮಂಥ ಯುವ ಕಾಂಗ್ರೆಸ್ನ ಮತ್ತು ನಮ್ಮಿರ್ತಕ್ಕಂಥ ಎಲ್ಲ ಯುವ ಏನು ಕಾಂಗ್ರೆಸ್ ಪಕ್ಷದ ಯುವ ಕಾರ್ಯಕರ್ತರಿಗೆ ಇವತ್ತು ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಕಿರುಹೊತ್ತಿಗೆಯನ್ನು ನಮ್ಮೆಲ್ಲ ಪತ್ರಕರ್ತರ ಸಮ್ಮುಖದಲ್ಲಿ ಇವತ್ತು ಒಂದು ಬಿಡುಗಡೆಯನ್ನು ಮಾಡಿ ಜಿಲ್ಲೆಯ ಎಲ್ಲ ಏನು ಕಾರ್ಮಿಕ ವಲಯದಲ್ಲಿದ್ದಾರೆ ಅವರಿಗೆ ಒಂದು ಮಾಹಿತಿ ನೀಡೋ ಜೊತೆಗೆ ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ನಿಂದ ಆ ಕಾರ್ಮಿಕ ಇಲಾಖೆಯನ್ನು ತಲುಪುವಂಥ ಪ್ರತಿ ಅಸೆಂಬ್ಲಿ ಮತ್ತು ಬ್ಲಾಕ್ ಮಟ್ಟದಲ್ಲಿ ಇವತ್ತು ನಮ್ಮೆಲ್ಲ ಇರ್ತಕ್ಕಂಥ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳ ಮುಖಾಂತರ ಆ ಕಾರ್ಮಿಕರನ್ನು ತಲುಪಿ ಆ ಕಾರ್ಮಿಕರಿಗೆ ಯೋಜನೆಗಳನ್ನು ತಲುಪಿಸುವಂಥ ಕಾರ್ಯವನ್ನು ನಾವಿವತ್ತು ನಿಜವಾಗ್ಲೂ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಇವತ್ತೊಂದು ಖುಷಿ ಆಗ್ತದೆ. ಮಾನ್ಯ ಸಂತೋಷ್ ಲಾಡ್ ಅವರು ಸಚಿವರಾದ ಮೇಲೆ ಕಾರ್ಮಿಕರ ಆರೋಗ್ಯದ ವಿಚಾರವಾಗಿ ನೂರಕ್ಕೂ ಹೆಚ್ಚು ಹೈಟೆಕ್ ಸಂಚಾರಿ ವಾಹನಗಳ ಮುಖಾಂತರ ಆರೋಗ್ಯ ತಪಾಸಣಾ ಕೇಂದ್ರಗಳನ್ನು ಇವತ್ತು ತೆರೆದಿ ಇವತ್ತು ಯಾಕಂದರೆ ಒಬ್ಬ ಲೇಬರು ಇವತ್ತು ಬೆಳಗ್ಗೆ ಕೆಲಸಕ್ಕೆ ಹೋದ ಅಂದರೆ ಆತ ಬರ್ತಕ್ಕಂಥದ್ದು ಸಂಜೆ. ಆದರೆ ಅವನೇನೋ ಹುಷಾರಿಲ್ಲ ಅಂತೇಳಿ ಸಣ್ಣ ಹುಷಾರಿಲ್ಲ ಅಥವಾ ಏನೋ ಒಂದು ಜ್ವರ ಬಂತು ಅಂದರೆ ಆತ ತೋರ್ಸ್ಕೊಳಕ್ಕೆ ಹೋಗಲ್ಲ, ಆ ಕಾ ಮತ್ತೆ ಕೆಲಸಕ್ಕೆ ಹೋಗ್ತಾನೆ. ಆ ಹೋದ ಸಂದರ್ಭದಲ್ಲಿ ಅವಘಡ ಸಂಭವಿಸುವಂಥದ್ದು. ಇವತ್ತು ಅವರಿರ್ತಕ್ಕಂಥ ಕಾರ್ಯನಿರ್ವಹಿಸುವಂಥ ಜಾಗಕ್ಕೇ ಸಂಚಾರಿ ಹೈಟೆಕ್ ಆಂಬುಲೆನ್ಸ್ಗಳು ಮತ್ತು ಆರೋಗ್ಯ ಕೇಂದ್ರಗಳನ್ನು ಕಳಿಸೋ ಮುಖಾಂತರ ಅವರಿಗೆ ಒಂದು ಆರೋಗ್ಯಕ್ಕೆ ಒಂದು ಬದ್ಧತೆ ನೀಡಿದ್ದಾರೆ. ಇವತ್ತು ಎಲ್ಲ ವಿಚಾರವಾಗಿ ಇವತ್ತು ಏನಾಗತ್ತೆ ಅಂದರೆ ಒಂದೊಂದು ಮಂಡಳಿಗಳಲ್ಲಿ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಬರ್ತಕ್ಕಂಥ ಅಸಂಘಟಿತ ವಲಯ ಕಟ್ಟಡ ಕಾರ್ಮಿಕರು, ಇತರೆ ಕಟ್ಟಡ ಕಾರ್ಮಿಕರು ಮತ್ತು ಸಂಘಟನೆ ಇರ್ತಕ್ಕಂಥ ಕಾರ್ಮಿಕ ಸಂಘಟನೆಗಳು ಎಲ್ಲರಿಗೂ ಇವತ್ತು ಭದ್ರತೆಯನ್ನು ಮಾಡೋ ಮುಖಾಂತರ ಇವತ್ತು ಎಷ್ಟು ಜನ ಕಾರ್ಮಿಕರು ಖಾಸಗಿ ವಲಯದಲ್ಲಿ ನಿರ್ವಹಿಸ್ತಕ್ಕಂಥವ್ರು ಇವತ್ತು ಖಾಸಗಿ ವಲಯದ ಕಂಪನಿಗಳ, ಕಾರ್ಪೊರೇಟ್ ಕಂಪನಿಗಳಿಂದ ಇವತ್ತು ಅಲ್ಲಿರ್ತಕ್ಕಂಥ ಮಾಲೀಕರಿಂದ ವಂಚನೆಗೊಳಗಾಗ್ತಿದ್ದವರಿಗೆ ಮತ್ತು ಗುತ್ತಿಗೆ ಆಧಾರದ ಮೇಲೆ ಇವತ್ತು ಕಾರ್ಯನಿರ್ವಹಿಸ್ತಿದ್ದಂತಹ ಇವತ್ತು ಗುತ್ತಿಗೆ ಆಧಾರದ ರಹಿತ ನೌಕರರನ್ನ ಇವತ್ತು ಒಂದು ಜಿಲ್ಲಾ ಸಮಿತಿಯನ್ನು ಮಾಡಿ ಅದರ ಮುಖಾಂತರ ಜಿಲ್ಲಾ ಕಾರ್ಮಿಕರ ಸಹಕಾರ ಸಮಿತಿ ಮಾಡೋ ಮುಖಾಂತರ ಇವತ್ತು ಪ್ರಾಯೋಗಿಕವಾಗಿ ಬೀದರ್ ಜಿಲ್ಲೆಯಲ್ಲಿ ಅದನ್ನು ಪ್ರಾರಂಭ ಮಾಡಿದ್ದಾರೆ. ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಿಜವಾಗ್ಲೂ ಒಬ್ಬ ಮ್ಯಾನ್ ಪವರ್ ಏಜೆನ್ಸಿಲಿ ಏನು ಕೆಲಸ ಮಾಡ್ತಿದ್ದಂಥ ಕಾರ್ಮಿಕನಿಗೆ ಭದ್ರತೆ ಸಿಗಬೇಕಾದಂಥದ್ದು. ಯಾಕಂದರೆ ಮ್ಯಾನ್ ಪವರ್ ಏಜೆನ್ಸಿಯನ್ನು ಗುತ್ತಿಗೆ ಪಡೆದಂಥ ಗುತ್ತಿಗೆದಾರರು ಆ ಮ್ಯಾನ್ ಪವರ್ ನೌಕರರನ್ನು, ಆ ಕಾರ್ಮಿಕರನ್ನು ದುಡ್ಸ್ಕೊಂತಾರೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅವ್ರು E S I P F ಹಣವೂ ಸಹ ಸಿಗ್ಲಂಥ ಪರಿಸ್ಥಿತಿಗಳಲ್ಲಿ ನಾವೆಲ್ಲ ಹೋರಾಟ ಮಾಡಿರೋಂಥದ್ದನ್ನು ನೀವೆಲ್ಲ ನೋಡಿದ್ದೀರಾ. ಅದಕ್ಕಾಗಿ ಇವತ್ತು ಅಂಥವೆಲ್ಲ ಸಮಸ್ಯೆಗಳನ್ನು ಒಳಗೊಂಡು ಇವತ್ತು ಒಂದು ವಿಶೇಷವಾದಂತಹ ಜಿಲ್ಲಾ ಕಾರ್ಮಿಕರ ಸಹಕಾರ ಸಮಿತಿ ಅನ್ನೋದನ್ನು ಸಹ ಇವತ್ತು ಈ ದಿನದಲ್ಲಿ ಮಾಡ್ತಿದ್ದಾರೆ. ಇವತ್ತು ಗೀ ಕಾರ್ಮಿಕರಿಗೆ ಮಾಡಿರೋಂಥದ್ದು ಮಂಡಳಿ ಇವತ್ತು ನಿಜವಾಗ್ಲೂ ಇವತ್ತು ನಮ್ಮ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿದೆ. ಆದರೆ ಅದನ್ನು ಸುಗ್ರೀವಾಜ್ಞೆ ಮುಖಾಂತರನೇ ಅವರು ಅನುಷ್ಠಾನ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿಯವರು ಹೇಳಿರೋದ್ರಿಂದ ಇವತ್ತು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು, ಇವತ್ತು ಸಿದ್ದರಾಮಯ್ಯನವರು ಮತ್ತು ನಮ್ಮ ಸಚಿವ ಸಂಪುಟ ಇವತ್ತು ನಿಜವಾಗ್ಲೂ ಸುಗ್ರೀವಾಜ್ಞೆ ಮುಖಾಂತರ ತಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಅವರಿಗೆ ಒಂದು ಬದ್ಧತೆಯಿಂದ ನಾವು ಅವರಿಗೆ ಅವರ ಹಕ್ಕನ್ನು ಕೊಡುವಂಥ ಕೆಲಸ ಆಗ್ತದೆ ಅಂತೇಳಿ ಈ ಮೂಲಕ ಹೇಳ್ತಾ, ನಾವು ಜಿಲ್ಲಾದ್ಯಂತ ಇಂದಿನಿಂದನೇ ಪ್ರಾರಂಭ ಈ ನಮ್ಮ ಕಾರ್ಮಿಕ ಇಲಾಖೆಯ ಇವತ್ತೇನು ಶ್ರಮಿಕ ಬಂಧು ಸರ್ಕಾರ ಇದು, ಈ ಶ್ರಮಿಕ ಬಂಧು ಸರ್ಕಾರದ ಯೋಜನೆಗಳನ್ನ ತಲುಪಿಸುವಂಥ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.